ಒಂದು ಸಮಾಜ, ಒಂದು ದೇಶ ಅದರ ಗುಣಮಟ್ಟ ಏನು ಅಂತ ಅಳತೆ ಮಾಡಬೇಕಾದ್ರೆ ನಮ್ಮ ಪೂರ್ವಿಕರು ಆ ಸಮಾಜದಲ್ಲಿ, ಆ ದೇಶದಲ್ಲಿ ಗ್ರಂಥಾಲಯಗಳೆಷ್ಟಿವೆ ಅಂತಕ್ಕಂಥದ್ದು, ಸಾಕ್ಷರತೆ ಎಷ್ಟಿದೆ ಅಂತಕ್ಕಂಥದ್ದನ್ನು ಮಾನದಂಡವಾಗಿಟ್ಕೊಂಡಿದ್ರು. ಈ ರಾಜ್ಯದಲ್ಲಿ ಪ್ರಕಾಶಕರ ಸಂಘ ಇದೆ ಅಂತಕ್ಕಂಥದ್ದು ನನಗೆ ಗೊತ್ತಿತ್ತು, ಲೇಖಕಿಯರ ಸಂಘ ಇದೆ ಅಂತಾನೂ ನನಗೆ ಗೊತ್ತಿತ್ತು. ಆದರೆ ಪುರುಷ ಲೇಖಕರ ಸಂಘ ಅಂತ ನಾನು ಎಲ್ಲೂ ಕೇಳಿಲ್ಲ. ಮತ್ತು ಎಲ್ಲ ಬರಹಗಾರರು ಇರ್ತಕ್ಕಂಥ ಒಂದು ಸಂಘನೂ ನಾನು ಎಲ್ಲೂ ಕೇಳಲಿಲ್ಲ, ಇರ್ಬೋದೇನು. ಆದರೆ ಬರಹಗಾರರು, ಪ್ರಕಾಶಕರು ಇಬ್ಬರು ಒಟ್ಟಿಗೆ ಸೇರಿ ಒಂದು ಸಂಘ ಇದೆ ಅಂತ ನನಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಬಂದಾಗ ಮಾತ್ರ ಗೊತ್ತಾಗಿದೆ. ಇದನ್ನು ಕಂಡು ನನಗೆ ಆಶ್ಚರ್ಯ ಆಗಲ್ಲ, ಬಹಳ ಸಂತೋಷ ಆಯಿತು. ಯಾಕೆಂದರೆ ನಾನು ಲಾಯರ್ಗಳ ಮಧ್ಯೆ, ಜಡ್ಜ್ಗಳ ಮಧ್ಯೆ ಅನೇಕ ಉಪನ್ಯಾಸಗಳು ನೀಡ್ತಾ ನಾನು ಹೇಳ್ತಾ ಇರ್ತೀನಿ ಅವ್ರಿಗೆ, there can be a divorce between husband and wife, management and worker, landlord and tenant, a lawyer and a client, but not bench and bar. ನಾನು ಬೆಂಚು ಅಂದಾಗ ನೀವೇನು ಇಂಥ ಬೆಂಚು ಅಂತ ಅಂದ್ಕೋಬೇಡಿ. ನ್ಯಾಯಾಧೀಶರು ಕೂತ್ಕೊಳ್ತಕ್ಕಂಥ ಒಂದು ಪೀಠಕ್ಕೆ ನಾವು ಬೆಂಚ್ ಅಂತ ಕರೀತೀವಿ. ಅದೇ ರೀತಿ ಬಾರ್ ಅಂದರೆ ಬೇರೆ ಏನೋ ಅರ್ಥ ತಗೋಬೇಡಿ, ಬಾರ್ ಅಸೋಸಿಯೇಷನ್, ವಕೀಲರ ಸಂಘ. ಹಾಗಾಗಿ there can be no divorce between bench and bar. ಅದು ಈ ಸಂದರ್ಭಕ್ಕೂ ಅಪ್ಲೈ ಆಗುತ್ತೆ ಅಂತ ನನ್ನ ವಿಶ್ವಾಸ. There can be no writer without publisher, there can be no publisher without writer, and there cannot be a divorce between writer and publisher. ಹಾಗಾಗಿ ಬರಹಗಾರರ ಮತ್ತು ಪ್ರಕಾಶಕರ ಈ ಸಂಸ್ಥೆ ಅತ್ಯುತ್ತಮವಾದಂಥ ಕೆಲಸಗಳು ಮಾಡಿಕೊಂಡು ಬಂದಿದೆ ಅಂತಕ್ಕಂಥದ್ದನ್ನು ಪುಟ್ಟಸ್ವಾಮಿಯವರು ತಮ್ಮ ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿ, ಅದನ್ನು ಕೇಳಿ ನಾವೆಲ್ಲರೂ ಸಂತೋಷಪಟ್ಟು ಇಂಥ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನು ಇನ್ನು ಮುಂದಕ್ಕೂ ಮಾಡಿ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ, ನಿಮ್ಗೆ ಶುಭ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ಸ್ನೇಹಿತರೆ, ಯಾವುದೇ ಸಮಾಜದಲ್ಲಿ ಹಿರಿಯರನ್ನು ಗೌರವಿಸೋದಿಲ್ವೋ ಆ ಸಮಾಜನ ಒಂದು ನಾಗರಿಕ ಸಮಾಜ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ. ಯಾವ ಸಮಾಜದಲ್ಲಿ ಪ್ರತಿಭೆಗಳಿಗೆ ಪ್ರೋತ್ಸಾಹ ಸಿಗೋದಿಲ್ವೋ ಆ ಸಮಾಜ ಪ್ರಗತಿ ಆಗೋದಿಲ್ಲ. ಇವತ್ತು 4 ಜನ ಆಯ್ಕೆ ಮಾಡಿ ನೀವು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀರಿ, ಗೌರವಿಸ್ತಾ ಇದ್ದೀರಿ. ಈ 4 ಜನರು ನನಗೆ ಪರಿಚಯ ಇದ್ದಾರೆ. ಇಬ್ಬರಂತೂ ನನಗೆ ಅನೇಕ ದಶಕಗಳಿಂದ ಪರಿಚಯ. ಇವರು ಹಿರಿಯರೂ ಹೌದು, ಯುವಜನತೆಯೂ ಹೌದು, ಪ್ರತಿಭೆಗಳೂ ಹೌದು, ಜೀವನದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರೂ ಹೌದು, ಅವರ ಮುಂದಿನ ಜನಾಂಗಕ್ಕೆ ಸ್ಫೂರ್ತಿಯೂ ಹೌದು, ಈ ಸಮಾಜಕ್ಕೆ ಬೆಳಕಿನ ದೀಪಗಳೂ ಹೌದು. ಈ 4 ಜನ ಇವತ್ತು ನೀವೇನು ಆಯ್ಕೆ ಮಾಡಿದ್ದೀರಾ, ಈ ನಾಡಿನ, ಕರ್ನಾಟಕದ ನಾಡಿನ ಬಹುದೊಡ್ಡ ಆಸ್ತಿ ಅಂತ ನಾನು ಅಭಿಪ್ರಾಯ ಪಡ್ತೀನಿ. ಎಲ್ಲ ರೀತಿಯಲ್ಲೂ ನಾನೊಬ್ಬ ನ್ಯಾಯಾಧೀಶನಾಗಿ ಹೇಳ್ತಾ ಇದ್ದೀನಿ, ಎಲ್ಲ ರೀತಿಯಲ್ಲೂ ಈ ಆಯ್ಕೆ ನ್ಯಾಯಸಮ್ಮತವಾಗಿದೆ ಅಂತ ನಾನು ಅಭಿಪ್ರಾಯ ಪಡ್ತಾ ಇದ್ದೀನಿ. ನೀವು ಯಾರಾದರೂ ಅಪೀಲ್ ಹಾಕೋಬಹುದು ಮೋಹನ್, ಆದರೆ ಈಗಲೇ ಹೇಳ್ತಾ ಇದ್ದೀನಿ, ಅದು ಡಿಸ್ಮಿಸ್ ಆಗುತ್ತೆ. ಅಪೀಲ್ ಇಲ್ಲದೆ ಇರ್ತಕ್ಕಂಥ ಒಂದು ಆಯ್ಕೆಯನ್ನು ಮಾಡಿ ಈ 4 ಜನ ಮಹನೀಯರಿಗೆ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀರಾ. ಅವ್ರ ಜವಾಬ್ದಾರಿ ಇನ್ನೂ ಹೆಚ್ಚಾಗಿದೆ ಅಂತ ನಾನು ಭಾವಿಸ್ತೀನಿ. ಈಗಾಗಲೇ ಅವರು ಈ ಸಮಾಜಕ್ಕೆ ಒಂದಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಇವರು ಇನ್ನೂ ಹೆಚ್ಚು ಕೊಡುಗೆ ಕೊಡಲಿ ಅಂತ ಅವರನ್ನು ಅಭಿನಂದಿಸ್ತಾ ನಾನು ತುಂಬ ಹೃದಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಈ ಪ್ರಶಸ್ತಿ ಪುರಸ್ಕೃತರಾದ ಈ 4 ಜನರು. ಬಂಧುಗಳೇ, ಪ್ರಕಾಶಕರ ಸಮಸ್ಯೆಗಳನ್ನು ಪ್ರಾಸ್ತಾವಿಕ ನುಡಿಗಳಲ್ಲಿ ಅಧ್ಯಕ್ಷರಾದ ಪುಟ್ಟಸ್ವಾಮಿನವರು ಪ್ರಸ್ತಾಪ ಮಾಡಿದ್ದಾರೆ. ಆ ಎಲ್ಲ ಅವರು ಪ್ರಸ್ತಾಪ ಮಾಡಿರ್ತಕ್ಕಂಥ ಬೇಡಿಕೆಗಳು ಸರಿಯಾದಂಥ ಬೇಡಿಕೆಗಳು, ನ್ಯಾಯಸಮ್ಮತವಾದಂಥ ಬೇಡಿಕೆಗಳು. ಸರ್ಕಾರ ಈ ದಿಕ್ಕಿನಲ್ಲಿ ಕೇವಲ ಕಿವಿ ಕೊಟ್ಟರೆ ಸಾಲದು, ಹೃದಯ ಕೊಟ್ಟು ಕೇಳಿ ಆದಷ್ಟು ಬೇಗ ಅದನ್ನು ಪರಿಷ್ಕರಣೆ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ.
ಒಂದು ಸಮಾಜ, ಒಂದು ದೇಶ ಅದರ ಗುಣಮಟ್ಟ ಏನು ಅಂತ ಅಳತೆ ಮಾಡಬೇಕಾದ್ರೆ ನಮ್ಮ ಪೂರ್ವಿಕರು ಆ ಸಮಾಜದಲ್ಲಿ, ಆ ದೇಶದಲ್ಲಿ ಗ್ರಂಥಾಲಯಗಳೆಷ್ಟಿವೆ ಅಂತಕ್ಕಂಥದ್ದು, ಸಾಕ್ಷರತೆ ಎಷ್ಟಿದೆ ಅಂತಕ್ಕಂಥದ್ದನ್ನು ಮಾನದಂಡವಾಗಿಟ್ಕೊಂಡಿದ್ರು. ಈ ದಿಕ್ಸೂಚಿ ನಮ್ಮ ಸರ್ಕಾರಗಳಿಗೆ ಇರಬೇಕು. ಹಾಗಾಗಿ ನಾನು ಅದನ್ನೆಲ್ಲ ರಿಪೀಟ್ ಮಾಡೋಕ್ಕೋಗಲ್ಲ. ಹಾಗಾಗಿ ಪುಟ್ಟಸ್ವಾಮಿನವರು ಪ್ರಸ್ತಾಪ ಮಾಡಿರ್ತಕ್ಕಂಥ ಎಲ್ಲ ಬೇಡಿಕೆಗಳಿಗೆ ನನ್ನ ಬೆಂಬಲ ಇದೆ. ಸರ್ಕಾರ ಆದಷ್ಟು ಬೇಗ ಅದನ್ನು ಇತ್ಯರ್ಥಪಡಿಸಿ ಈ ಸಮಾಜದಲ್ಲಿ, ಈ ರಾಜ್ಯದಲ್ಲಿ ಕನ್ನಡದ ಬೆಳವಣಿಗೆಗೆ, ಕನ್ನಡದ ಸಾಹಿತ್ಯದ ಬೆಳವಣಿಗೆಗೆ ನಿಲ್ಲಬೇಕು ಅಂತ ನಾನು ಸರ್ಕಾರದಲ್ಲಿ ಮನವಿ ಮಾಡ್ತೇನೆ. ಅದರ ಜೊತೆಗೆ ನಾನು ಇನ್ನೊಂದಷ್ಟು ವಿಚಾರಗಳನ್ನು ಹೇಳಬೇಕು. ಈ ಪ್ರಕಾಶಕರ ಇವತ್ತು ಏನು ಕೆಲಸ ಇದೆ, ಇದು ರೈಟರ್ ಅಂಡ್ ಪಬ್ಲಿಷರ್ ಇವರ ಮಧ್ಯೆ ಮಾತ್ರ ನಡೀತಾ ಇರ್ತಕ್ಕಂಥ ಒಂದು ವ್ಯವಹಾರ. ಇದರಲ್ಲಿ ಪಬ್ಲಿಕ್ ಪಾರ್ಟಿಸಿಪೇಷನ್ ಅವಶ್ಯಕತೆ ಇದೆ. ಎಲ್ಲ ಹಂತದಲ್ಲಿ ಈ ಸಮಾಜದ ಸಾರ್ವಜನಿಕರು ಭಾಗವಹಿಸ್ತಕ್ಕಂಥ ಒಂದು ವ್ಯವಸ್ಥೆ ಜಾರಿಗೆ ಬರಬೇಕಾಗಿದೆ. ಮೇಡಮ್ ಅವರಿದ್ದಾರೆ, ಸರ್ಕಾರ ಈ ದಿಕ್ಕಿನಲ್ಲಿ ಚಿಂತನೆ ಮಾಡಬೇಕಾಗಿದೆ. ಗ್ರಾಮ ಮಟ್ಟದಿಂದ ನಮ್ಮ ರಾಜ್ಯದ ರಾಜಧಾನಿ ಮಟ್ಟದವರೆಗೂ ಜನಸಾಮಾನ್ಯರನ್ನ ಈ ಪ್ರಕ್ರಿಯೆಯಲ್ಲಿ ನಾವು ಹೆಂಗೆ ತೊಡಗಿಸಬೇಕು ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಿ, ಚಿಂತನೆ ಮಾಡಿ ಒಂದು ನೀತಿಯನ್ನು ರೂಪಿಸಬೇಕು. ಎರಡನೇದಾಗಿ, ನಿಮ್ಮ ಪ್ರಶಸ್ತಿಗಳ ಪಟ್ಟಿಯನ್ನು ನಾನು ನೋಡಿದೆ. ಮಹಿಳಾ ಪ್ರಕಾಶಕರೇ ಇಲ್ಲ ರೀ. ಮಹಿಳೆಯರಿಗೆ ಮತ್ತು ಯುವಕರಿಗೆ ಪಬ್ಲಿಷಿಂಗ್ ಏರಿಯಾದಲ್ಲಿ ಒಂದು ಸ್ಪೇಸ್ ಕೊಡುವ ಅವಶ್ಯಕತೆ ಇದೆಯಾ ಇಲ್ವಾ? ಹಾಗಾಗಿ ಸರ್ಕಾರವೂ ಈ ಬಗ್ಗೆ ಚಿಂತನೆ ಮಾಡಿ ಒಂದು ನೀತಿಯನ್ನು ರೂಪಿಸಬೇಕು. ಕಳೆದ 10 ಹಲವು ದಶಕಗಳಿಂದ ನಾವು ನೋಡ್ಕೊಂಡ್ ಬಂದಿರೋದು ಈ ಕ್ಷೇತ್ರದಲ್ಲೂ ಭ್ರಷ್ಟಾಚಾರ. ಭ್ರಷ್ಟಾಚಾರ ಆರೋಪದ ಮೇಲೆ ಅಧಿಕಾರಿಗಳು ಸಸ್ಪೆಂಡ್. ಇನ್ನು ನಾವು ಯಾರ ಹತ್ರ ಹೋಗಿ ನ್ಯಾಯ ಕೇಳೋಣ? ಇದು ಹೋಗ್ಬೇಕು. ಹಾಗಾಗಿ ಇದರಲ್ಲಿ ಒಂದು ಟ್ರಾನ್ಸ್ಪರೆನ್ಸಿ ಬರಬೇಕಾಗಿ ಸರ್ಕಾರಕ್ಕೆ ಇದೊಂದು ಆದ್ಯತೆ ಆಗಬೇಕು.
ನಾನು ಬೇರೆ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಅನಗತ್ಯ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಸಾಹಿತ್ಯನ ಬರೀತಕ್ಕಂಥದ್ದು, ಅದನ್ನು ಪಬ್ಲಿಷ್ ಮಾಡ್ತಕ್ಕಂಥದ್ದು, ಅದನ್ನು ಮಾರ್ಕೆಟಿಂಗ್ ಮಾಡ್ತಕ್ಕಂಥದ್ದು, ಅದನ್ನು ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಒಂದು ವಿಚಾರದಲ್ಲಿ ಸರ್ಕಾರಕ್ಕೆ ಆದ್ಯತೆಯ ಕೆಲಸ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಪ್ರಕಾಶಕರು ಕೂಡ ಈ ದಿಕ್ಕಿನಲ್ಲಿ ಹೊಸ ಚಿಂತನೆಯನ್ನು ಮಾಡಬೇಕಾಗಿದೆ. ನಿಮಗೊಂದು ಸ್ಮಾಲ್ ಎಕ್ಸಾಂಪಲ್ ಕೊಡ್ತೇನೆ. ನಾನು 20 ವರ್ಷಗಳ ಹಿಂದೆ ಅಮೇರಿಕಾಗೆ ಹೋಗಿದ್ದೆ. ಇಡೀ ಒಂದು ದಿವಸ ನಾನು ಒಂದು ಬುಕ್ ಶಾಪ್ಗಳು ನೋಡಬೇಕು ಅಂತ ನನ್ನ ಹೋಸ್ಟ್ ಇವರಿಗೆ ನಾನು ಹೇಳಿದೆ. ಅವ್ರು ನನ್ನ ಒಂದು ಬುಕ್ ಶಾಪ್ ಕರ್ಕೊಂಡು, ಬಹಳ ದೊಡ್ಡ ಬುಕ್ ಶಾಪ್. ಅಲ್ಲಿ ಹೆಂಗಿತ್ತು ಅಂತಂದರೆ, ಆ ಬುಕ್ ಶಾಪ್ನಲ್ಲಿ ನಾನು ಎಂಟ್ರಾದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲೊಂದು ಟೇಬಲ್ನಲ್ಲಿ ಕೂತ್ಕೊಂಡು ಓದಿ ಯಾವ ಪುಸ್ತಕನೂ ಕೊಂಡುಕೊಳ್ಳದೆ 3 ಸಲ ಕಾಫಿ ಕುಡಿದು ವಾಪಸ್ ಬರ್ಬೋದು. ಕಾಫಿ ಕೂಡ ಫ್ರೀ, ಕಿಸೆಯಿಂದ ದುಡ್ಡು ಕೊಡಬೇಕಾಯ್ತು. ಪುಸ್ತಕ ಕೊಂಡ್ಕೊಂಡು ಮನೆಗೆ ವಾಪಸ್ ತಂದು 2-3 ದಿವಸ ಓದಿ ಅದಕ್ಕೇನೂ ಡ್ಯಾಮೇಜ್ ಮಾಡದೆ ಪುಸ್ತಕ ರಿಟರ್ನ್ ನೀವು ವಾಪಸ್ ಕೊಟ್ಟರೆ 75% ಬೆಲೆ ವಾಪಸ್. ಒಂದು ವಾರ ಬಿಟ್ಟು ನಾವು ಕೊಟ್ಟರೆ 50% ವಾಪಸ್. 3 ವಾರ ಬಿಟ್ಟು ಕೊಟ್ಟರೆ 25% ವಾಪಸ್. 4 ವಾರ ಇಲ್ಲದೆ ಇದ್ರೆ ನೋ. ಇದರ ಬಗ್ಗೆ ನಾವು ಚಿಂತನೆ ಮಾಡಿ ಈ ರೀತಿ ಜನರಲ್ಲಿ ನಾವು ಒಂದು ಆಸಕ್ತಿಯನ್ನು ಹುಟ್ಟಾಕಬೇಕಾಗಿದೆ. ಹೊಸ ಹೊಸ ಕಾರ್ಯವಿಧಾನಗಳನ್ನು ನಾವು ಕಂಡುಕೋಬೇಕು. ನಾನು ಒಂದು ಸಿಂಪಲ್ ಆಗಿ ಒಂದು ಸ್ಲ್ಯಾಗ್ ಹಾಕ್ಕೊಂಡು, ಒಂದು ಪ್ಯಾಂಟ್ ಹಾಕ್ಕೊಂಡು, ಚಪ್ಪಲಿ ಹಾಕ್ಕೊಂಡು ಕಳೆದ ಒಂದು ತಿಂಗಳಿನಲ್ಲಿ ನಮ್ಮ ಶಹರ್ನ, ಬೆಂಗಳೂರು ಶಹರ್ನ 4 ಲೈಬ್ರರಿಗಳಿಗೆ ಹೋಗಿದ್ದೆ. ನಾನು ಓದಬೇಕಾಗಿತ್ತು. ಆದರೆ ನಾನೊಬ್ಬ ಜಡ್ಜ್ ಬಂದಿದ್ದಾನೆ ಅಂತ ಅವ್ರಿಗೆ ಗೊತ್ತಾಗಬಾರ್ದು. ಆದ್ದರಿಂದ ಒಬ್ಬ ಆರ್ಡಿನರಿ ಮ್ಯಾನ್ ಆಗಿ ಒಂದು ಸಿಂಪಲ್ ಡ್ರೆಸ್ ಮಾಡಿಕೊಂಡು, ಸ್ಲ್ಯಾಗ್ ಹಾಕ್ಕೊಂಡು, ಚಪ್ಪಲಿ ಹಾಕ್ಕೊಂಡು ಹೋದೆ. ಕ್ಯೂ ನಿಂತಿದ್ದಾರೆ, ಬಾಗಿಲು ತೆಗಿಯೋಕ್ ಮಿಂತ ಜನ ನಿಂತಿದ್ದಾರೆ. ನನಗೆ ಆಶ್ಚರ್ಯ ಆಯಿತು. ಅರೆ, ಒಂದು ಕಡೆ ಜನ ಓದ್ತಾ ಇಲ್ಲ, ಪುಸ್ತಕ ಕೊಂಡ್ಕೊಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಮತ್ತೊಂದು ಕಡೆ ಲೈಬ್ರರಿಗಳಿಗೆ ಕ್ಯೂನಲ್ಲಿ ನಿಂತಿದ್ದಾರೆ, ಲೈಬ್ರರಿಗಳು ತುಂಬ ತುಣುಕಾಡ್ತಾ ಇದ್ದಾರೆ ಜನ. ಇದು ನಾನು ಒಂದು ತಿಂಗಳಲ್ಲಿ ಈ ನಗರದ 4 ಲೈಬ್ರರಿಗಳಲ್ಲಿ ಕಂಡಂತಹ ಸತ್ಯ. ದುರಾದೃಷ್ಟವಶಾತ್ ನನಗೆ ಬೇಕಾದಂಥ ಪುಸ್ತಕ 4 ಲೈಬ್ರರಿಗಳಲ್ಲಿ ಸಿಕ್ಕಲಿಲ್ಲ.
ನಾನು ಜಗತ್ತಿನ ಮೆಮೊರಬಲ್ ಅಂತಕ್ಕಂಥ ಒಂದು ಪುಸ್ತಕ ಬರೀಬೇಕು ಅಂತ ಯೋಚನೆ ಮಾಡಿ 3 ತಿಂಗಳಿಂದ ನಾನು ಬರೀತಾ ಇದ್ದೆ. ಜೀಸಸ್ ಕ್ರೈಸ್ಟ್ ಕೂಡ ಒಂದು ನ್ಯಾಯಾಲಯದ ಟ್ರಯಲ್ ಪ್ರಕ್ರಿಯೆ ನಡೆದು ಅವರನ್ನು ಶಿಲುಬೆಗೇರಿಸಿದ್ರು. ಆ ಟ್ರಯಲ್ ಬಗ್ಗೆ ಸಾಹಿತ್ಯ ಇದೆ ಅಂತ ಕೇಳಿದ್ರೆ ಲೈಬ್ರರಿಗಳ ಬೈಬಲ್ ಬಗ್ಗೆ ಇದೆ, ಜೀಸಸ್ ಕ್ರೈಸ್ಟ್ನ ಟ್ರಯಲ್ ಬಗ್ಗೆ ಒಂದು ಪುಸ್ತಕ. ಆನ್ಲೈನ್ನಲ್ಲಿ ಹುಡುಕಿದೆ. ಒಂದು ಯುರೋಪಿಯನ್ ಅಮೆಜಾನ್ನಲ್ಲಿ ಯುರೋಪಿಯನ್ ಪಬ್ಲಿಷರ್ ಹೌಸ್ ಒಂದು 1950 ರೂಪಾಯಿ ಕೊಟ್ಟು ಒಂದು ಪುಸ್ತಕ ತರಿದರೆ, ಇಡೀ ಪುಸ್ತಕ ಓದಿದೆ, ಒಂದು ಸೆಂಟೆನ್ಸ್ ನನಗೆ ಬೇಕಾದ ಸಿಕ್ಕಲಿ. ಅದರ ಹೆಸರೇನಿತ್ತು ಗೊತ್ತಾ? The trial and death of Jesus Christ ಅಂತಿತ್ತು. ಆದರೆ ಅದರಲ್ಲಿ ನನಗೆ ಬೇಕಾದ ಒಂದು ಸೆಂಟೆನ್ಸ್. ಹಾಗಾಗಿ ಗುಣಾತ್ಮಕವಾದಂತಹ ಸಾಹಿತ್ಯಕ್ಕೆ ಇವತ್ತು ಕೂಡ ಜನರ ಹಸಿವಿದೆ. ಅಂಥದ್ದನ್ನು ಕೊಡುವಂಥ ಪ್ರಕಾಶಕರು ನಮಗೆ ಬೇಕಾಗಿದೆ. ಪ್ರಕಾಶಕರು ಕೂಡ ಜನರಲ್ಲಿ ಓದುವ ಆಸಕ್ತಿಯನ್ನು ಮೂಡಿಸ್ತಾರೆ. ನಾನು ಒಂದು 10 ವರ್ಷಗಳ ಹಿಂದೆ ಜರ್ಮನ್ಗೆ ಹೋಗಿದ್ದೆ. ಜರ್ಮನ್ನಲ್ಲಿ ನಾನು ಅಲ್ಲೂ ಕೂಡ ಒಂದು ಲೈಬ್ರರಿಗೆ ಹೋಗಿದ್ದೆ. ಆ ಲೈಬ್ರರಿನವರು ರೀಡಿಂಗ್ ವರ್ಕ್ಶಾಪ್ಸ್, ಹೆಂಗೆ ಒಂದು ಕಡೆ ಕೂತು ಒಂದು 2-3 ತಾಸು ಕೂತು ಒಂದು ಕಾನ್ಸಂಟ್ರೇಟ್ ಮಾಡಿ ಒಂದು ಪುಸ್ತಕನ ಹೆಂಗೆ ಓದಬೇಕು ಅಂತಕ್ಕಂಥ ಕಾರ್ಯಾಗಾರಗಳು ಮಾಡ್ತಾ ಇದ್ದಾರೆ. ನಾವೆಷ್ಟು ಮಾಡಿದ್ದೀವಿ? ಅದ್ರ ಬಗ್ಗೆ ಯೋಚನೆಯೇ. ಓದೋದು ಮಾತ್ರ ಅಲ್ಲ, ವಿಮರ್ಶೆ ಮಾಡ್ತಕ್ಕಂಥದ್ದು, ಪ್ರಶ್ನೆ ಮಾಡ್ತಕ್ಕಂಥದ್ದು. ಯಾವುದಾದ್ರೂ ಒಂದು ಜಡ್ಜ್ಮೆಂಟ್ ಅಮೆರಿಕಾದಲ್ಲಿ ಬಂದರೆ ಜಾಲಾಡಿಸ್ಬಿಡ್ತಾರೆ. ಆ ಜಡ್ಜ್ಮೆಂಟ್ಗಳನ್ನು ವಿಮರ್ಶೆ ಮಾಡಿ ಹತ್ತಾರು ಪುಸ್ತಕಗಳು ಬರ್ತವೆ. ಜಸ್ಟಿಸ್ Nagamohan Das ಅವರೇ, 10 ವರ್ಷಗಳ ಹಿಂದೆ ನೀವು ಇಂತಹದ್ದೇ ಒಂದು ಪ್ರಕರಣದಲ್ಲಿ ಈ ರೀತಿ ಒಂದು ತೀರ್ಪನ್ನು ನೀಡಿದ್ದೀರಾ, ಇವತ್ತು ನೀವು ಈ ರೀತಿ ಕೊಟ್ಟಿದ್ದೀರಾ, ಇದು ಸರಿನಾ? ನಾನು ಜಡ್ಜ್ಮೆಂಟ್ ಕೊಟ್ಟದ 2-3 ದಿವಸದಲ್ಲಿ ಮಾರ್ಕೆಟ್ನಲ್ಲಿ ಅದನ್ನು ಕ್ರಿಟಿಸೈಸ್ ಮಾಡಿ ಒಂದು ಪುಸ್ತಕ ಬರುತ್ತೆ. ನಮ್ಮ ದೇಶದಲ್ಲಿ ಜಡ್ಜ್ಮೆಂಟ್ಗಳೇ ಓದಲ್ಲ. ಇನ್ನು ಪ್ರಶ್ನೆ ಮಾಡೋ ಪ್ರಶ್ನೆನೇ ಇಲ್ಲ, ವಿಮರ್ಶೆ ಮಾಡೋ ಪ್ರಶ್ನೆ ಇಲ್ಲ. ಹಾಗಾಗಿ ಇದೆಲ್ಲದಕ್ಕೂ ನನ್ನ ಅಭಿಪ್ರಾಯದಲ್ಲಿ ಒಂದು ಸ್ಪೇಸ್ ಇದೆ. ಆ ಸ್ಪೇಸನ್ನು ನಾವು ಉಪಯೋಗ ಮಾಡ್ಕೋಬೇಕಾಗಿದೆ. ಆ ದಿಕ್ಕಿನಲ್ಲಿ ನಾವು ಚಿಂತನೆ ಮಾಡಿ.
ಎಲ್ಲರೂ ಹೇಳ್ತಾ ಇದ್ದಾರೆ, ವಿಜ್ಞಾನ ತಂತ್ರಜ್ಞಾನದಿಂದ ಪುಸ್ತಕಗಳ ಮುದ್ರಣ ಕಡಿಮೆ ಆಗೋಗಿದೆ, ಮಾರಾಟ ಕಡಿಮೆ ಆಗೋಗಿದೆ, ಅದರ ಓದುಗರ ಕಡಿಮೆ ಕಡಿಮೆ. ವಿಜ್ಞಾನ ತಂತ್ರಜ್ಞಾನ ಬೆಳೆದಿದೆ ಅಂತಕ್ಕಂಥ ವಾಸ್ತವನ ನಾನು ಒಪ್ತೀನಿ, ಅದು ಸತ್ಯ. A revolutionary change has been brought in printing technology, just not that, in reading technology. ನಾನು ಕಣ್ಣು ಬಿಟ್ಟು ಪುಸ್ತಕನ ಓದಬೇಕಾಗಿಲ್ಲ, ಪುಸ್ತಕ ನನಗೆ ಓದ್ತಾರೆ. ಇವ್ರು ಯಾರಪ್ಪ ಈ ಗಂಡಸು ವಾಯ್ಸ್ ಎಷ್ಟು ಅಂತಂದು ಕೇಳೋದು ಅಂತಂದ್ರೆ ಹೆಂಗ್ಸ್ ಓದ್ತಾರೆ. ಈ ವಿಜ್ಞಾನನ ನಾವು ತಡೆಯೋಕ್ಕಾಗಲ್ಲ. It is impossible to stop the growth of science and technology. ಸುಮಾರು 25-30 ವರ್ಷಗಳ ಹಿಂದೆ ನಮ್ಮ ದೇಶದಲ್ಲಿ ಕಾಂಪ್ಯೂಟರ್ಸ್ ಬಂದಾಗ ಈ ಕಾಂಪ್ಯೂಟರ್ ಬಳಕೆಯಿಂದ ನಿರುದ್ಯೋಗ ಜಾಸ್ತಿ ಆಗುತ್ತೆ ಅಂತೇಳಿ ನಾನು ನನ್ನ ಬಳಗ ಎಲ್ಲ ನಾವೆಲ್ಲ ಒಂದು ಯೂತ್ ಮೂಮೆಂಟಲ್ಲಿ ನಾವು ಪ್ರತಿಭಟನೆ ಮಾಡಿ ಪೊಲೀಸ್ ಸ್ಟೇಷನವರು ಅರೆಸ್ಟ್ ಮಾಡಿ ನಮ್ಗೆ ಕರ್ಕೊಂಡು ಹೋಗಿದ್ದೀರಿ. ಆದರೆ ನಾವು ಸ್ಟಾಪ್ ಮಾಡ್ಲಿಕ್ಕಾಗಲ್ಲ. ಇವತ್ತು ನಾನು ಲ್ಯಾಪ್ಟಾಪ್ ಇಲ್ಲದೆ ಇದ್ರೆ ನನ್ನ ಇಡೀ ಜೀವನನೇ ಆ ಡೇ ಮುಂದುವರಿಯಲ್ಲ. My day is complete without operating laptop. ಆದರೆ ನಾನು 30 ವರ್ಷಗಳ ಹಿಂದೆ ಅರೆಸ್ಟ್ ಆಗಿ ಪೊಲೀಸ್ ಸ್ಟೇಷನ್ ಹೋಗ್ದವನು, ಇದ್ರ ಬೇಡ ಅಂತ. ಹಾಗಾಗಿ ಮೊಬೈಲ್ ಆಗಲಿ, TV channel ಒಂದು ಬಂದಾಗಲೇ ಆವು ಅಂದ್ಬಿಟ್ರು. ನಿಮ್ಗೆ ಗೊತ್ತಿಲ್ದಂಗೆ ನಿಮ್ಮ ಮನೆ ಒಳಗಡೆ 1000 ಚಾನಲ್ ಸೆಂಟರ್ ಆಗಿಬಿಟ್ಟಿದೆ. ಈ ರೀತಿ ಈ ವಿಜ್ಞಾನನ ಎಲ್ಲ ಕ್ಷೇತ್ರಗಳು ಬರ್ತವೆ. ಆದರೆ ಎಲ್ಲ ಕ್ಷೇತ್ರಗಳಲ್ಲಿ ಪ್ರವೇಶ ಆಗಿರ್ತಕ್ಕಂಥ ಕ್ರಾಂತಿಕಾರಿ ಬೆಳವಣಿಗೆಗಳಾಗಿರ್ತಕ್ಕಂಥ ವಿಜ್ಞಾನ ತಂತ್ರಜ್ಞಾನನ ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಇದೆ, ಅದನ್ನು ಸದ್ಬಳಕೆ ಮಾಡೋದಕ್ಕೆ ಸಾಧ್ಯ ಆಗಿದೆ. ಅದ್ರ ಬಗ್ಗೆ ಪ್ರಿಂಟಿಂಗ್ ಟೆಕ್ನಾಲಜಿನಲ್ಲಿ, ಬುಕ್ ಟೆಕ್ನಾಲಜಿನಲ್ಲಿ, ರೀಡಿಂಗ್ ಟೆಕ್ನಾಲಜಿನಲ್ಲಿ ಆಗಿರ್ತಕ್ಕಂಥ ಆಧುನಿಕ ವಿಜ್ಞಾನದ ಪ್ರಗತಿಯನ್ನು ನಾವು ಯಾವ ರೀತಿ ನಿಯಂತ್ರಿಸಿ ಯಾವ ರೀತಿ ಸದ್ಬಳಕೆ ಮಾಡಬೇಕು, ಮಾಡಿಕೊಳ್ಳಬೇಕು ಅನ್ನೋದ್ರ ಬಗ್ಗೆ ಕೂಡ ನಮಗೆ ಒಂದು ಸರಿಯಾದಂಥ ದಿಕ್ಸೂಚಿ ಬೇಕಾಗಿದೆ. ನಾನು ಇತ್ತೀಚೆಗೆ ಒಂದು ಕೇಸು ನೋಡಿದೆ. ನೀವೆಲ್ಲ ಮೋಹನ್, ನೀವೆಲ್ಲ ಪ್ರಕಾಶಕರು ಇಲ್ಲಿದ್ದೀರಾ. ನೀವೆಲ್ಲ ಬರಹಗಾರ ಏನಾದರೂ ಬರೆದು ಇನ್ನೊಬ್ಬರಿಗೆ ಮಾನ ನಷ್ಟ ಆಗಿದ್ರೆ ಅವನ ಜೊತೆಯಲ್ಲಿ ಪ್ರಕಾಶಕರನ್ನು ಸೇರಿಸ್ತಾರೆ. Co accused, co defendant, co respondent.
ಇವತ್ತು ಈ ಕೆಲಸ ಯುರೋಪ್ ಮತ್ತು ವೆಸ್ಟರ್ನ್ ಕಂಟ್ರೀಸ್ನಲ್ಲಿ ಬಹಳ ದೊಡ್ಡದಾಗಿ ನಡೀತಾ ಇದೆ. ಒಂದು ಪುಸ್ತಕ ಬರೆದಂಥ ಲೇಖಕ ಆ ಕಾಂಪನ್ಸೇಷನ್ ಕೊಡೋದಕ್ಕೆ ಅವನ ಜೀವಮಾನ ಎಲ್ಲ ದುಡಿದ್ರೂ ಸಾಕಾಗ. ಅನೇಕ ಜನ ಪ್ರಕಾಶಕರು ಬಾಗಿಲಾಕೊಂಡ್ಬಿಟ್ಟಿದ್ದಾರೆ. ಅದಕ್ಕೊಂದು ಪರ್ಯಾಯ ಬಂದಿದೆ. ಏನು ಅಂತಂದ್ರೆ, ಬರಹಗಾರರು, ಪ್ರಕಾಶಕರು ತಮ್ಮ ವೃತ್ತಿಯನ್ನ ಇನ್ಶೂರೆನ್ಸ್ ಮಾಡಿಸ್ತಾ ಇದ್ದಾರೆ. ನೀವೆಲ್ಲ ಸ್ವಲ್ಪ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಇನ್ಶೂರೆನ್ಸ್ ಕಂಪನೀಸ್ ಇನ್ನೂ ಮುಂದೆ ಬಂದಿಲ್ಲ, ನಾವು ಮಾಡ್ಕೊಳ್ತೀವಿ ಅಂತ, ಬಟ್ ಅದು ಅವಶ್ಯಕತೆ. ಹಾಗಾಗಿನೇ ನಾನು ಅನೇಕ ಸಲ ಹೇಳಿದ್ದೀನಿ, ಕಾನೂನಲ್ಲೂ ಈ ಕ್ಷೇತ್ರದಲ್ಲಿ ಬದಲಾವಣೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಬರಹಗಾರರ ಹಿತದೃಷ್ಟಿಯಿಂದ, ಪ್ರಕಾಶಕರ ಹಿತದೃಷ್ಟಿಯಿಂದ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಿತದೃಷ್ಟಿಯಿಂದ ಕ್ರಿಮಿನಲ್ ಕಂಟೆಂಪ್ಟ್ ಆಫ್ ಕೋರ್ಟ್ ತೆಗೆದಾಕಬೇಕು ಕಾನೂನು ಪುಸ್ತಕದಲ್ಲಿ. ಕ್ರಿಮಿನಲ್ ಡೆಫಾಮೇಷನ್ ಕಾನೂನು ಪುಸ್ತಕದಿಂದ ತೆಗೆದಾಕ, ಸೆಡಿಷನ್ ಅಂತಕ್ಕಂಥದ್ದು ಕೂಡ ಕಾನೂನು ಪುಸ್ತಕದಿಂದ. ನನಗೆ ಯಾವುದೋ ಮೊನ್ನೆ ಒಂದು ಉಪನ್ಯಾಸಕ್ಕೆ ಕರೆದಿದ್ರು, ಕಾನೂನುಗಳ ಪರಿಷ್ಕರಣೆ, ಇತ್ತೀಚೆಗೆ ಬಂದಿರತಕ್ಕಂಥ ಕ್ರಿಮಿನಲ್ ಕಾನೂನುಗಳ ತಿದ್ದುಪಡಿಗಳ ಬಗ್ಗೆ ನೀವು ಮಾತಾಡಿ. Indian Penal Code, Criminal Procedure Code, Indian Evidence Act, ಈ ಮೂರೂ ಕಾಯ್ದೆಗಳಿಗೆ ಭಾರತೀಯ ಹೆಸರುಗಳನ್ನಿಟ್ಟು ಸುಮಾರು ಈ ಮೂರೂ ಕಾಯ್ದೆಗಳಲ್ಲಿ 600 ಬದಲಾವಣೆಗಳನ್ನು ತಂದಿದ್ದಾರೆ. ನಾನು ಅದನ್ನು ಒಂದು ಸ್ವಲ್ಪ ನಾನೆಲ್ಲ ಡೀಟೇಲ್ ಓದಕ್ಕೆ, ಸುಪ್ರೀಂ ಕೋರ್ಟ್ನಲ್ಲಿ ಸೆಡಿಷನ್ ಕಾನೂನನ್ನು ತೆಗೆದುಹಾಕಬೇಕು ಕಾನೂನು ಪುಸ್ತಕದಿಂದ ಅಂತ ಒಂದು ಪ್ರಕರಣ ಪೆಂಡಿಂಗ್ ಇದೆ. ಅಲ್ಲಿ ಕೇಂದ್ರ ಸರ್ಕಾರದವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಾವಿದನ್ನು ತೆಗೆದಾಕ್ತೀವಿ ಅಂತ. ಆ ಮಾಡಾಲಿಟೀಸ್ ನಮ್ಗೆ ಕೊಡಿ ಅಂತ ಕೇಸ್ ಅಡ್ಜರ್ನ್ ಆಗಿದೆ. ಅಷ್ಟರಲ್ಲಿ ಕಾನೂನಿಗೆ ಕೇಂದ್ರ ಸರ್ಕಾರ ತಿದ್ದುಪಡಿ, ಸೆಕ್ಷನ್ 124 ಅಂತಕ್ಕಂಥದ್ದು ಕಾನೂನು ಪುಸ್ತಕದಿಂದ ಈ ಸೆಡಿಷನ್ನ ತೆಗೆದುಹಾಕಿದ್ದಾರೆ. ಆದರೆ ಸೆಕ್ಷನ್ 150 ಅಂತ ಸೇರಿಸಿ ಇದೇ ಸೆಡಿಷನ್ಗೆ 3 ವರ್ಷ ಇದ್ದಂಥ ಶಿಕ್ಷೆಯನ್ನು 7 ವರ್ಷಕ್ಕೆ ಏರಿಸಿದ್ದಾರೆ. ಇಂಥ ಪರಿಷ್ಕರಣೆಗಳು ಬರ್ತಾ ಇವೆ. ಹಾಗಾಗಿ ಈ ಸೆಡಿಷನ್ ಅಂತಕ್ಕಂಥದ್ದಾಗಲಿ, ಕ್ರಿಮಿನಲ್ ಕಂಟೆಂಪ್ಟ್ ಅಂತದ್ದಾಗಲಿ, ಅಥವಾ ಈ ಕ್ರಿಮಿನಲ್ ಡೆಫಾಮೇಷನ್ ಅಂತದ್ದಾಗಲಿ, ಇವುಗಳನ್ನು ಕಾನೂನು ಪುಸ್ತಕದಿಂದ ತೆಗೆದುಹಾಕಬೇಕಾಗಿದೆ. ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಿತದೃಷ್ಟಿಯಿಂದ, ಪ್ರಕಾಶಕರ ಹಿತದೃಷ್ಟಿಯಿಂದ ಮತ್ತು ಬರಹಗಾರರ.
ನಾನು ಆಗಲೇ ಹೇಳಿದಂಗೆ ಇವತ್ತು ಪ್ರತಿ ವಾರ, ನನಗೆ ಕರೆಕ್ಟ್ ಫಿಗರ್ ಗೊತ್ತಿಲ್ಲ ಪುಟ್ಟಸ್ವಾಮಿಯವರೇ, ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೆಂಗಳೂರು ಶಹರಿನಲ್ಲಿ ಒಂದು ವಾರಕ್ಕೆ ಕನಿಷ್ಠ ಒಂದು 20 ಪುಸ್ತಕ ಆದರೂ ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಸುದ್ದಿ ನಾನು ಪೇಪರ್ನಲ್ಲಿ ಒಂದು ಅಂದಾಜಿನಿಂದ ಹೇಳ್ತಾ ಇದ್ದೆ. ಇರ್ಬೋದೇನೋ, ಒಂದು 30 ಇರ್ಬೋದೇನೋ ಪ್ರತಿ ವಾರ. ಇದು ಒಂದು ಒಳ್ಳೆ ಬೆಳವಣಿಗೆನೆ. ಆದರೆ ಇದರಲ್ಲಿ ಎಷ್ಟು ಗುಣಾತ್ಮಕವಾದಂಥ, ನಾನು ಆಗಲೇ ಬಹಳ ಹಿಂದೆ ಹೇಳಿದ್ದೆ ಏನು ಅಂತಂತಂದರೆ, ನಾವು ನೋಡದೆ ಇರೋದನ್ನು, ಕೇಳದೆ ಇರೋದನ್ನು, ಓದದೆ ಇರೋದನ್ನು, ಅನುಭವಿಸದೇ ಇರೋದನ್ನು ಯಾವುದಾದ್ರೂ ಒಂದು ಹೇಳಿ ನೀವು ಯಾರಾದರೂ. Which you have not seen, which you have not read, which you have not heard, which you have not experience. ಒಂದು ಹೇಳಿ. ಇಲ್ಲ. ಯಾಕೆಂದರೆ ಶೂನ್ಯದಲ್ಲಿ ಏನನ್ನೂ ಸೃಷ್ಟಿ ಮಾಡೋಕ್ಕಾಗಲ್ಲ. ಹಂಗಿದ್ರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಕ್ರಿಯಾಶೀಲತೆ ಅಂದ್ರೇನು? ನೋಡಿದ್ದನ್ನೇ ಬರೆಯೋದಾ, ಕೇಳಿದ್ದನ್ನೇ ಬರೆಯೋದಾ, ಓದಿದ್ದನ್ನೇ ಬರೆಯೋದಾ? ಇದು ಕ್ರಿಯಾಶೀಲತೆ ಆಗ. ಹಂಗಾದ್ರೆ ಕ್ರಿಯಾಶೀಲತೆ ಅಂದರೆ ಏನು ಅಂತ ನಾನು ಪ್ರಶ್ನೆ ಹಾಕ್ಕೊಂಡಾಗ ನನಗೆ ಸಿಕ್ಕದಂಥ ಉತ್ತರ ಏನು ಅಂತಂತಂದರೆ, ಸ್ನೇಹಿತರೆ, ನೀವೆಲ್ಲ ಮೈಸೂರು ಝೂನಲ್ಲಿ ಟೈಗರನ್ನು ನೋಡಿರ್ತೀರ. ಯಾವ ಬಣ್ಣ ಅದು? ಟೈಗರ್ ಯಾವ ಬಣ್ಣ? ಕಂದು ಬಣ್ಣ. ಅಲ್ಲೊಂದು ಬಿಳಿ ಟೈಗರು ಇದೆ ಗೊತ್ತಾ? ನೀವ್ಯಾರಾದರೂ ಗ್ರೀನ್ ಟೈಗರ್ ನೋಡಿದ್ದೀರಾ? ನಾನು ನೋಡಿದ್ದೀನಿ. ಬಿಳಿ ಬಣ್ಣಕ್ಕೆ ಹಸಿರು ಬಣ್ಣ ಹಚ್ಚಿ ನಿಮ್ಮ ಮುಂದೆ ಒಂದು ಟೈಗರ್ ಇಟ್ಟಿದೆ. ಇಲ್ಲಿ ನನ್ನದು ಸ್ವಂತ ಅನ್ನೋದೇನು, ನಾನು ಹಸಿರು ಬಣ್ಣನೂ ನೋಡಿದ್ದೀನಿ, ಬಿಳಿ ಬಣ್ಣನೂ ನೋಡಿದ್ದೀನಿ. ಬಿಳಿ ಬಣ್ಣಕ್ಕೆ ಹಸಿರು ಬಣ್ಣ ಹಚ್ಚಿ ಒಂದು ಡಿಫರೆಂಟ್ ಕಾಂಬಿನೇಷನ್ ಟೈಗರ್ ನಿಮ್ಮ ಮುಂದೆ ಇಟ್ಟಿದ್ದೀನಿ. This is creativity. ಈ ಕ್ರಿಯೇಟಿವಿಟಿ ಕಸರತ್ನಲ್ಲಿ ಬೆಂಕಿಯೂ ಬರ್ಬೋದು, ಬೆಳಕು ಬರ್ಬೋದು. ನಾನು ಗ್ರೀನ್ ಟೈಗರ್ ಅಂದಾಗ ನೀವು ರಿಲೀಸ್ ಮಾಡ್ಬೋದು. ನಾನು ರೆಡ್ ಟೈಗರ್ ಅಂದಾಗ, ಟೈಗರ್ ಅಂದ್ರೇನೆ ಒಂದು ಭಯಾನಕ, ಅದರಲ್ಲಿ ರೆಡ್ ಟೈಗರ್ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತಾ ಇಲ್ವಾ? ಇದನ್ನೇ ನಾನು ಬೆಂಕಿ ಅಂತ. ಇವತ್ತು ನಮ್ಮ ಮಧ್ಯೆ ಬೆಂಕಿಯನ್ನು ಸೃಷ್ಟಿ ಮಾಡ್ತಕ್ಕಂಥ, ಹೊಗೆಯನ್ನು ಹುಟ್ಟಾಕ್ತಕ್ಕಂಥ ಬರಹಗಾರರು ಇದ್ದಾರೆ ಅನ್ನೋ ಸತ್ಯನ ನೀವು ಮರಿಬಾರ್ದು. ಆದರೆ ಬೇಕಾಗಿರೋದು ಸಮಾಜಕ್ಕೆ ಏನಂತಂದ್ರೆ ಬೆಂಕಿ ಅಲ್ಲ, ಹೊಗೆ ಅಲ್ಲ, ಬೆಳಕು ಬೇಕು.
ದೇಶದ ಅನೇಕ ಜನವಿಭಾಗ ಕತ್ತಲಲ್ಲಿದ್ದಾರೆ, ಯುವ ಜನರು ಕತ್ತಲಲ್ಲಿದ್ದಾರೆ, ರಾಜಕಾರಣಿಗಳಲ್ಲಿ ಕತ್ತಲಲ್ಲಿದ್ದಾರೆ, ಜನಸಾಮಾನ್ಯರು, ರೈತರು, ಕಾರ್ಮಿಕ ವರ್ಗ ಮುಂದೇನಪ್ಪ ಅಂತ ದಿಕ್ಕು ತೋಚ್ತಾನೆ. ಅವರಿಗೆ ಸರಿದಾರಿ ತೋರಿಸ್ತಕ್ಕಂಥ, ಬೆಳಕನ್ನು ತೋರಿಸ್ತಕ್ಕಂಥ ಸಾಹಿತ್ಯ ಅವಶ್ಯಕತೆ. ಆದರೆ ದುರಾದೃಷ್ಟವಶಾತ್ ಈ ಬೆಳಕಿನ ಸಾಹಿತ್ಯನ ಹುಟ್ಟಾಕುವುದರಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲ, ಇಡೀ ದೇಶದ ಬರಹಗಾರ ಸಂಖ್ಯೆ ದಿನೇ ದಿನೇ ಕಡಿಮೆ ಆಗ್ತಾ ಇದೆ. ಉಳಿದವರು ಎಲ್ಲೋ ಒಂದು ಸ್ವಲ್ಪ ಇಲ್ಲಿ ಕೂತಿದ್ದಾರೆ. ಅಂಥವ್ರನ್ನ ಗುರುತಿಸಿ ಇವತ್ತು ಪ್ರಶಸ್ತಿಯನ್ನು ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ಈ ಕತ್ತಲನ್ನು ಹೋಗಲಾಡಿಸಿ ಸಮಾಜದಲ್ಲಿನ ಬೆಳಕನ್ನು ತರ್ತಕ್ಕಂಥ ಒಂದು ಸಾಹಿತ್ಯಗಳ ಸಂಖ್ಯೆ ಹೆಚ್ಚಾಗಬೇಕಾಗಿದೆ. ಸಾಹಿತ್ಯಗಳಿಂದ ಜನಸಾಮಾನ್ಯರು ಅಂಥದ್ದನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಆ ಕೆಲಸದಿಂದ ಮಾತ್ರ ಈ ಸಮಾಜನ ನಾವು ಈ ಲೆವೆಲ್ನಿಂದ ಇನ್ನೊಂದು ಉತ್ತಮ ಮಟ್ಟಕ್ಕೆ ಕೊಂಡೊಯ್ಯೋದಕ್ಕೆ ಸಾಧ್ಯ ಆಗ್ತದೆ. ಅಂತಹ ಒಂದು ಗುಣಾತ್ಮಕವಾದಂಥ ಸಾಹಿತ್ಯ ಸೃಷ್ಟಿ ಮಾಡ್ತಕ್ಕಂಥ ಒಂದು ವಾತಾವರಣ ಈ ರಾಜ್ಯದಲ್ಲಿ ನಿರ್ಮಾಣ ಆಗಲಿ, ಅಂಥ ಸಾಹಿತ್ಯಗಳ ಸಂಖ್ಯೆ ಹೆಚ್ಚಾಗಲಿ, ಅಂಥ ಸಾಹಿತ್ಯನ ಪ್ರಕಾಶನ ಮಾಡ್ತಕ್ಕಂಥ ಸಂಸ್ಥೆಗಳು ಹೆಚ್ಚಾಗಲಿ, ಆ ಸಂಸ್ಥೆಗಳಲ್ಲಿ ಮಹಿಳೆಯರು ಮತ್ತು ಯುವಕರು ಹೆಚ್ಚಾಗಿ ಬರಲಿ ಅಂತ ಆಶಿಸ್ತಾ ಅವಕಾಶಕ್ಕಾಗಿ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.